ಇವ್ರು ವಿಕ್ಕಿ ಏನು ಅಷ್ಟೊಂದ್ ಸೀರಿಯಸ್ ಆಗಿ ಏನ್ ಮಾತಾಡ್ತಿದಾರೆ?
ನನ್ನ ಜೊತೆ ಎಂಗೇಜ್ಮೆಂಟ್ ಆಗಿ ನಾನು ಬೇಡ ಅಂತ ಬಿಟ್ಟು ಹಾಕಿರೋ ಹುಡುಗಿ ಕೈ ಹಿಡ್ಕೊಂಡು ಮೂರು ಗಂಟು ಹಾಕಿರೋ ನೀನು ನನ್ನನ್ನು ಹೆದರಿಸೋ ಹಾಗಾಗಿದ್ಯಾ. ಕಲಿಗಾಲ.
ನೀನ್ ಅವಳನ್ನ ಬೇಡ ಅಂತ ಹೇಳೋದಲ್ವೋ, ಅವಳು ನಿನ್ನ ಬೇಡ ಅಂತ ಬಿಟ್ಟಿರೋದು. ಹೀಗೆ ಹೆಣ್ಮಕ್ಳ ಜೀವನದ ಜೊತೆ ಆಟ ಆಡಕ್ಕೆ ನಿಂಗೊಂಚೂರು ನಾಚಿಕೆ ಆಗಲ್ಲ?
ನಾಚಿಕೆ ಯಾಕೆ ಬಾಮೈದ? ಈಗ ಹೋಟೆಲ್ ಹೋಗ್ತೀವಲ್ಲ, ದಿನ ಇಡ್ಲಿ ತಿಂದ್ರೆ ಬೋರ್ ಆಗುತ್ತಲ್ಲ, ಅದೇ ಥರ ಇದೂನು. ನನಗೆ ಹೊಸ ರುಚಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಹಳ್ಳಿ ರುಚಿ ಅಂದ್ರೆ.
ಏನೋ ಬೊಗಳ್ದೆ? ಹಾ, ನಿನ್ನ ಸಾಯಿಸ್ಬಿಡ್ತೀನಿ. ಲೈ ಎದಳ.
ವಿಕ್ಕಿ, ವಿಕ್ಕಿ ಬಿಡು!
ಮುದ್ದು ಪೆದ್ದು ಮಾತನಾಡು ಅರಗಿಣಿ.